ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರಿಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ ಸರ್, ನಮಸ್ಕಾರ ರೀ.
ಹಾಂ, ನಮಸ್ತೆ, ಹೇಳಿ.
ಸರ್, ಅದು BAJAJ MAXIMA AUTO ಕಳಿಸಿದ್ರಲ್ಲ?
BAJAJ MAXIMA Z ಅದು.
ಹೌದೇನು ರೀ? ಯಾವ ಮಾಡಲ್ ರೀ?
ಮಾಡಲು 2018.
2018.
ಹೌದು.
ಎಷ್ಟನೇ ಓನರ್ ನೀವು?
ಓನರು ಸಿಂಗಲ್ ಇದೆ, ಇವಾಗ ಹೆಸರು ಚೇಂಜ್ ಕೊಟ್ಟಿದ್ದೀನಿ, ಸೆಕೆಂಡ್ ಆಗುತ್ತೆ.
Okay okay.
ಹ್ಞೂ.
ಲೋನ್ ಐತೇನು ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಕ್ಲಿಯರ್ ಐತೆ ರೀ. ಇನ್ಸೂರೆನ್ಸ್ FC ಎಲ್ಲಿ ಐತೆ ರೀ ಇನ್ನು?
ಹೌದು. ಇನ್ಸೂರೆನ್ಸು ಫ್ರೆಶ್ ಇದೆ, ಒಂದು ವರ್ಷ ಇದೆ.
ಓಕೆ.
FC 4 month ಇದೆ.
ಓಕೆ ಓಕೆ. ಗಾಡಿ ನಿಮ್ಮ ಹೆಸ್ರಲ್ಲೇ ಇರೋದಾ?
ಹೌದೌದು.
ಏನು ಸರ್ ನಿಮ್ಮ ಹೆಸರು, ಓನರ್?
ವಿಘ್ನೇಶ್ ಅಂತ.
ವಿಘ್ನೇಶ್. ಎಲ್ಲಿಂದ ಮಾತಾಡ್ತಿರೋದು?
ಹಾಂ, ಕುಂದಾಪುರ, ಉಡುಪಿ ಜಿಲ್ಲೆ, ಕುಂದಾಪುರ ತಾಲೂಕು.
ಕುಂದಾಪುರ, ಉಡುಪಿ ಜಿಲ್ಲೆ ಕುಂದಾಪುರ.
ಹಾಂ, ಕುಂದಾಪುರ ತಾಲೂಕು.
ಅಲ್ಲಿರೋದಾ ಗಾಡಿ ಐದು ಆಟೋ?
ಅಲ್ಲೇ ಇದೆ. ನಾ ಬರ್ತಾರೆ ಯಾರಾದರೂ ಅಂದರೆ ಲೈವ್ ಲೊಕೇಶನ್ ಕಳಿಸ್ತೀನಿ.
ಓಕೆ ಓಕೆ. ಇವಾಗ ಎಷ್ಟು ಸೀಟ್ರ್ ಐತ್ರಿ ಅದು ಆಟೋ?
ಅದು 3+1.
3+1.
ಹೌದು.
Okay okay.
ಹ್ಞೂ.
ಟೈರ್ ಕಂಡೀಷನ್ ಎಲ್ಲ ಹೇಗಿದೆ?
ಟೈರ್ ಎಲ್ಲ ಚೆನ್ನಾಗಿದೆ ರೀ.
ಓಕೆ. ಎಷ್ಟು ಕೊಡುತ್ತೆ ಮೈಲೇಜ್?
ಎರಡು ಟೈರು ಹೊಸ್ತಿದೆ. ಮೈಲೇಜು 23-24 ಕೊಡುತ್ತೆ. LPG ಅಲ್ಲ ಅದು?
LPG plus.
ಹಾಂ ಹಾಂ. LPG petrol, LPG ಎರಡೂ ಇದೆ.
Petrol ಇದೆಯಾ only LPG? Petrol plus LPG ಅಲ್ಲ?
ಹೌದು.
Okay okay.
ಹ್ಞೂ.
2018 ಮಾಡಲು. ಎಷ್ಟು ಹೇಳ್ತಾ ಇದ್ದೀರಿ ಈಗ ಅಮೌಂಟ್?
18, ಹೌದು. ಅಮೌಂಟ್ 1.35 ಹೇಳ್ತೀನಿ ನಾನು, 1,35,000 ಹೇಳ್ತೀನಿ.
ಇದೇ ಫೈನಲ್ ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ, ಜಾಸ್ತಿ ಏನು ಬಾರ್ಗಿನ್ ಇಲ್ಲ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ? ಹೌದಾ, ಸರಿ ಆಯಿತು ಸರ್, ನಮ್ಮ ಚಾನಲ್ ಹಾಕ್ತೀನಿ.
ಹೌದು. ಸರಿ, ಓಕೆ ಓಕೆ.
ನಮ್ಮ ಕಡೆಯಿಂದ ಬಂದವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಸರಿ ಸರಿ, ಓಕೆ.
ನಿಮ್ಮ ನಂಬರ್ ಹೇಳಿ ಸರ್, ಯಾವ್ದು ಹಾಕಲಿ?
900 81 77 055.
900 81 77 055. ಆಯ್ತು ಸರ್, ನಂಬರ್ ಇದೇ ಹಾಕಿರ್ತೀನಿ ನಾನು ವಿಡಿಯೋ ನಿಮ್ಗೆ.
ಸರಿ, ಓಕೆ. ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಪ್ಯಾಚ್ ವರ್ಕ್ ಏನೂ ಇಲ್ಲ, ಕ್ಲೀನ್ ಇದೆ ಗಾಡಿ.
ಓಕೆ ಓಕೆ. ಯಾವುದು ಆ್ಯಕ್ಸಿಡೆಂಟ್ ಕೇಸ್ ಏನಿಲ್ಲಲ್ಲ?
ಏನೇನೂ ಇಲ್ಲ, ಕ್ಲೀನ್ ಇದೆ ಗಾಡಿ, ಬಂದು ನೋಡಿ ತಗೊಳ್ಳಿ.
ರಿಜಿಸ್ಟ್ರೇಷನ್ ಎಲ್ಲಿದೆ ಗಾಡಿ?
K 20.
K 20, Udupi ಜಿಲ್ಲೆ.
ಹ್ಞೂ, ಹೌದು.
ಓಕೆ ಸರ್, ಓಕೆ, ಅಪ್ಲೋಡ್ ಮಾಡ್ತೇನೆ.
ಸರಿ ಸರಿ, ಓಕೆ.
Thank you.
ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ, ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.